Hi guys, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಚೂಡಿದಾರದ ಟಾಪನ್ನು ಸ್ಟಿಚ್ ಮಾಡಲಿಕ್ಕಿದ್ದೇನೆ. ಚೂಡಿದಾರದ ಲೈನಿಂಗನ್ನು ನಾವು ಮೇನ್ ಪೀಸಿಗೆ ಯಾವ ರೀತಿ ಅಟ್ಯಾಚ್ ಮಾಡೋದು, ಅದು ತುಂಬ ಜನರಿಗೆ ಅದನ್ನು ಜಾಯಿಂಟ್ ಮಾಡುವಾಗ ಅದು ದೊಡ್ಡ ಪೀಸ್ ಅಲ್ವಾ, ಜಾಯಿಂಟ್ ಮಾಡಬೇಕಾದ್ರೆ ಅಲ್ಲಲ್ಲಿ ಗುಪ್ಪೆ ಬರೋದು, ನೆರಿಗೆ ಬರೋದು, ಏನೇನೋ ಪ್ರಾಬ್ಲಮ್ ಆಗ್ತದೆ. ಅದಕ್ಕೋಸ್ಕರ ನಾನು ಅದಕ್ಕೆ ಸುಲಭವಾದ ಒಂದು ಟ್ರಿಕ್ಸನ್ನು ಹೇಳಿಕೊಡ್ತೇನೆ. ಆ ಟ್ರಿಕ್ಸನ್ನು ಉಪಯೋಗಿಸೋದ್ರಿಂದ ನಿಮಗೆ ಪರ್ಫೆಕ್ಟಾಗಿ ನಿಮ್ಮದು ಚೂಡಿದಾರದ ಇದು ಲೈನಿಂಗನ್ನು ಜಾಯಿಂಟನ್ನು ಪರ್ಫೆಕ್ಟಾಗಿ ನಿಮಗೆ ಅದು ಜಾಯಿಂಟ್ ಆಗಿ ಕೊಡ್ತದೆ ಫ್ರೆಂಡ್ಸ್. ಆ ರೀತಿ ನಾನು ಯಾವ ರೀತಿ ಅದನ್ನು ಸ್ಟಿಚ್ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೇನೆ. ಬನ್ನಿ, ವಿಡಿಯೋವನ್ನು ಸ್ಟಾರ್ಟ್ ಮಾಡುವ. ಇವಾಗ ನಾನು ಲೈನಿಂಗ್ ಪೀಸನ್ನು ನಾನು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಕಟ್ ಮಾಡುವಾಗಲೂ ಅಷ್ಟೇ, ನೀವು ಲೈನಿಂಗ್ ಪೀಸನ್ಗೆ ಎಷ್ಟು ಬೇಕು, ಲೈನಿಂಗ್ ಪೀಸಿಗೆ ಎಕ್ಸ್ಟ್ರಾ ಸೈಡಲ್ಲಿ ಎಷ್ಟು ಬೇಕು, 1 ಇಂಚ್ ಎಕ್ಸ್ಟ್ರಾ ಅಥವಾ ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡ್ರೆ ಸಾಕು. ಜಾಸ್ತಿ ಇಟ್ಕೊಳ್ಬೇಡಿ. ಜಾಸ್ತಿ ಇಟ್ಕೊಂಡ್ರೆ ನಿಮಗೆ ಅದು ಇಲ್ಲಿ ಸ್ಟಿಚ್ ಮಾಡುವಾಗ ಈ ರೀತಿಯಾಗಿ ಇಲ್ಲಿ ಸ್ಟಿಚ್ ಮಾಡ್ಕೊಂಡು ಬರಬೇಕಾದ್ರೆ ಇಲ್ಲಿ ಈ ಮಧ್ಯಭಾಗ ಗುಪ್ಪೆ ಆಗ್ತದೆ. ಈ ಗುಪ್ಪೆ ಆಗಬಾರ್ದು ಫ್ರೆಂಡ್ಸ್. ಗುಪ್ಪೆ ಆದರೆ ಚೂಡಿದಾರ ಸ್ಟಿಚಿಂಗ್ ಇದ್ದ ಫಿನಿಶಿಂಗ್ ಏನೂ ಒಳ್ಳೇದು ಬರೋದಿಲ್ಲ. ಅದಕ್ಕೋಸ್ಕರ ನೀವು ಈ ಟ್ರಿಕ್ಸನ್ನು ಫಾಲೋ ಮಾಡ್ಕೊಳ್ಳಿ. ನೋಡಿ, ಇದನ್ನು ಲೈನಿಂಗಿಗೆ ಮೊದಲು ಮೇನ್ ಪೀಸನ್ನು ತೆಗೆದುಕೊಳ್ಳಿ. ಮೇನ್ ಪೀಸಿನ ಮೇಲ್ ಪಾರ್ಟ್ ಯಾವುದು, ಅಡಿಮೇಲ್ ಪಾರ್ಟ್ ಅಂತ ನೋಡ್ಕೊಳ್ಳಿ. ಅದಕ್ಕಿಂತ ಮೊದಲು ಈ ಲೈನಿಂಗ್ ಪೀಸ್ ಮತ್ತು ಈ ಮೇನ್ ಪೀಸ್ ಸಹ ಲೈನಿಂಗ್ ಪೀಸ್ ಸಹ, ಅದಕ್ಕಿಂತ ಈ ನಾವೀಗ ಕಟ್ಟಿಂಗನ್ನು ನಾವು ಲೈನಿಂಗನ್ನು ಮಾಡಿಕೊಂಡ್ರೆ ಮೇನ್ ಪೀಸು ಎಷ್ಟು ಬೇಕು ಅದಕ್ಕಿಂತ ಒಂದು ಈ ಲೈನಿಂಗಿಗಿಂತ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡ್ರೆ ಸಾಕು. ನೋಡಿ, ಸೈಡ್ ಸೈಡಲ್ಲಿ ನೋಡಿ ಈ ರೀತಿ ಗ್ಯಾಪಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್, ಎಷ್ಟು ಬೇಕಷ್ಟೇ. ನೆಕ್ ಶೇಪನ್ನು ಮೊದಲೇ ತೆಗೆದುಕೊಳ್ಬೇಡಿ, ಮತ್ತೆನೇ ತೆಗೆದುಕೊಳ್ಳಿ, ಅದು ಈಸಿ ಆಗುತ್ತೆ. ನೋಡಿ, ಇಲ್ಲಿಷ್ಟು ಇಲ್ಲಿ ಇಷ್ಟು ನೋಡಿ ಸೈಡಲ್ಲಿ ಈ ಗ್ಯಾಪ್ ಅನ್ನೋದನ್ನು ಉಂಟಲ್ಲ ಜಾಸ್ತಿ ಇಟ್ಕೊಳ್ಬೇಡಿ. ಜಾಸ್ತಿ ಇಟ್ಕೊಂಡು ನಿಮಗೆ ಈ ಕಡೆ ಸ್ಟಿಚ್ ಮಾಡ್ತಿದ್ದಾಗ ಈ ಕಡೆ ಜಾರ್ತಾ ಜಾರ್ತಾ ಮುಂದಕ್ಕೆ ಹೋಗ್ತದೆ, ಆವಾಗ ನಿಮಗೆ ಪ್ರಾಬ್ಲಮ್ ಆಗ್ತದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಹೇಳೋದು, ನೀವು ಲೈನಿಂಗಿಗೆ ಎಷ್ಟಿದೆ ಅದಕ್ಕೆ ಇನ್ನೊಂದು ಸ್ವಲ್ಪ ಬಟ್ಟೆನ ಜಾಸ್ತಿ ತಗೊಂಡ್ರೆ ಸಾಕು, ಜಾಸ್ತಿ ಅದಕ್ಕಿಂತ ಜಾಸ್ತಿ. ಇವಾಗ ಮೊದಲಿಗೆ ನಾನು ಈ ಲೈನಿಂಗನ್ನು ಮೊದಲು ಅದರದ್ದು ಕೆಳಗಿನ ಪಾರ್ಟ್ ಇದೆಯಲ್ಲ ಫ್ರೆಂಡ್ಸ್, ನಮ್ಮದು ಲೆಂತಿಗೆ ಎಷ್ಟು ಬೇಕು ಅಷ್ಟನ್ನು ಇಟ್ಕೊಂಡಿದ್ದೇವಲ್ಲ ನಾವು, ಆ ಪಾರ್ಟನ್ನು ನಾವು ಈ ಪಾರ್ಟನ್ನು ಎಷ್ಟು ಬೇಕು ಅದನ್ನೊಮ್ಮೆ ಫೋಲ್ಡ್ ಮಾಡಿಕೊಂಡು ಬದಿಯನ್ನು 1 ಇಂಚಿಗೆ ಬಗ್ಗಿಸ್ಕೊಳ್ಳುವ. ನೋಡಿ, ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಇದನ್ನೊಮ್ಮೆ ಸ್ಟಿಚ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ಬೇಕು ಫ್ರೆಂಡ್ಸ್. ಆಮೇಲೆ ನೋಡಿ, ಮೊದಲು ನಾವು ಈ ಲೈನಿಂಗನ್ನು ಕೆಳಗಿನ ಪಾರ್ಟನ್ನು ನಮ್ಗೆ ಎಷ್ಟು ಇಂಚು ನಾವು ಬಿಟ್ಟಿದ್ದೇವೆ ಅಷ್ಟನ್ನು ನಾವು ಮೊದಲಿಗೆ ಫೋಲ್ಡ್ ಮಾಡಿ ಇಟ್ಕೊಳ್ಬೇಕು ಫ್ರೆಂಡ್ಸ್. ಆಮೇಲೆ ನಾವು ಲೈನಿಂಗನ್ನು ಜಾಯಿಂಟ್ ಮಾಡಿಕೊಳ್ಳುವ.
ನೋಡಿ, ಈ ರೀತಿ ಆದಮೇಲೆ ಇದನ್ನು ಇವಾಗ ಇದು ನಮಗೆ ಒಳಗಡೆಗೆ ಯಾವ ರೀತಿ ಬರಬೇಕು ಅಂತ ನಾನು ಹೇಳ್ತೇನೆ. ಇವಾಗ ಇದರದ್ದು ಮೇನ್ ಪೀಸನ್ನು ತೆಗೆದುಕೊಳ್ಳಿ. ಮೇನ್ ಪೀಸಲ್ಲಿ ನಮಗೆ ಮೇಲ್ಗಡೆಯಿಂದ ನಾವು ಸ್ಟಾರ್ಟ್ ಮಾಡಬೇಕು ಫ್ರೆಂಡ್ಸ್, ಕೆಳಗಡೆಯಿಂದ ಯಾವತ್ತೂ ಸ್ಟಾರ್ಟ್ ಮಾಡಬೇಡಿ. ಮೇಲ್ಗಡೆಯಲ್ಲಿ ನಾವು ಫಸ್ಟಿಗೆ ನೆಕ್ ಶೇಪ್ ಎಲ್ಲಿದೆ ಅಲ್ಲಿಗೆ ಇಟ್ಕೊಳ್ಳುವ ಈ ಪೀಸನ್ನು. ನೋಡಿ, ಇದು ಇದರದ್ದು ಅಡಿಮೇಲ್ ಪಾರ್ಟಲ್ಲಿ ಈ ಫೋಲ್ಡಿಂಗ್ ಅನ್ನೋದು ನಮಗೆ ಯಾವ ಸೈಡ್ ಬೇಕು ಅನ್ನೋದು ಅದು ನಿಮ್ಮ ಇಷ್ಟ. ಇದು ಫೋಲ್ಡ್ ಆಗಿ ಬಂದರೂ ತೊಂದರೆ ಇಲ್ಲ, ಮೇಲ್ಗಡೆ ಬಂದರೂ ತೊಂದರೆ ಇಲ್ಲ. ನಾನು ಈ ರೀತಿಯಾಗಿ ಇಟ್ಕೊಳ್ತೇನೆ, ಸೇಮ್ ಇದೇ ಥರ. ನೋಡಿ, ನೆಕ್ ಶೇಪ್ ಬರುವಲ್ಲಿ ಈ ರೀತಿಯಾಗಿ ಇಟ್ಕೊಳ್ಳುವ. ನೆಕ್ ಶೇಪ್ ಬರುವಲ್ಲಿ ಈ ರೀತಿಯಾಗಿ ಇಟ್ಕೊಂಡಿದ್ದೇನೆ. ನೋಡಿ, ಹೀಗೆ ಕರೆಕ್ಟ್ ಎರಡೂ ಸೈಡನ್ನು ಕರೆಕ್ಟಾಗಿ ಹಿಡ್ಕೊಂಡು ಇಲ್ಲಿ ಸ್ವಲ್ಪ ನೋಡಿ ಕಡಿಮೆ ಇದೆ ಬಟ್ಟೆ, ನೋಡಿ ಅದನ್ನು ಕರೆಕ್ಟ್ ಈ ಕಡೆಗೆ ಮಾಡ್ಕೊಳ್ಳುವ. ನೋಡಿ, ಇವಾಗ ಕರೆಕ್ಟ್ ಬಂದಿದೆ. ನೋಡಿ, ಕಾಣ್ತದಲ್ಲ, ಇದು ಬ್ಯಾಕ್ ಪಾರ್ಟ್ ನಂದು, ಕುರ್ತದ ಬ್ಯಾಕ್ ಪಾರ್ಟ್ ಇದು. ಇವಾಗ ಇದಕ್ಕೆ ಇದು ಕಾಟನ್ ಆದ್ರಿಂದ ಏನಾಗುದಿಲ್ಲ ಫ್ರೆಂಡ್ಸ್. ಒಂದು ವೇಳೆ ನಿಮಗೆ ಪಾಲಿಸ್ಟರ್ ಅಥವಾ ಸಿಲ್ಕ್ ಬಟ್ಟೆ ಎಲ್ಲ ಆದರೆ ನಿಮಗೆ ತುಂಬ ಜಾರ್ತದೆ, ಅದು ಮಿಷಿನ್ ಮೇಲೆ ಇಡ್ಲಿಕ್ಕೇನೆ ಆಗುದಿಲ್ಲ. ಆ ಕಡೆ ಎಳೆದ್ರೆ ಈ ಕಡೆ ಎಳೆದ್ರೆ ಜಾರ್ಕೊಂಡು ಬರ್ತದೆ ಅದು. ಅಂಥ ಸಮಯದಲ್ಲಿ ನಾವು ಇದಕ್ಕೆ ಅಲ್ಲಲ್ಲಿ ಒಂದು ಮೊದಲಿಗೆ ಗುಂಡು ಪಿನ್ನನ್ನು ಹಾಕ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಗುಂಡು ಪಿನ್ನನ್ನು ಹಾಕೊಳ್ಳುವ. ತುಂಬ ಬೇಡ ಫ್ರೆಂಡ್ಸ್, ಈ ರೀತಿ ಒಂದೊಂದು ಹಾಕೋದ್ರಿಂದ ನಿಮಗೆ ಆ ಥರ ಜಾರುವಂಥ ಒಂದು ಇದು ಜಾರುವ ಪ್ರಾಬ್ಲಮ್ ಅನ್ನೋದು ಕಡಿಮೆ ಮಾಡ್ಕೊಳ್ತದೆ ಫ್ರೆಂಡ್ಸ್. ಅದಕ್ಕೋಸ್ಕರ ದೂರ ದೂರಕ್ಕೆ ಒಂದೊಂದು ಗುಂಡು ಪಿನ್ನನ್ನು ಹಾಕೊಳ್ಳ. ಬಟ್ಟೆ ಕರೆಕ್ಟ್ ನೀಟಾಗಿರಲಿ, ಪರ್ಫೆಕ್ಟ್ ಆಗಿರಲಿ, ಒಂದು ಚೂರು ನೆರಿಗಿಲ್ಲದಾಗೆ ನೋಡ್ಕೊಳ್ಳಿ ಮೊದಲೇ. ನೋಡಿ, ಎರಡೂ ಸೈಡ್ ಕರೆಕ್ಟ್ ಇದೆಯಾ ಅಂತ ನೋಡ್ಕೊಂಡು ನೋಡಿಕೊಂಡು ನೋಡಿ, ಎರಡೂ ಬದಿನೂ ಅದೇ ಥರ ನೋಡಿ ಈ ರೀತಿಯಾಗಿ ಇಟ್ಕೊಂಡು ಗುಂಡು ಪಿನ್ನನ್ನು ಅಲ್ಲಲ್ಲಿ ಹಾಕುವ. ಕರೆಕ್ಟ್ ಇಟ್ಕೊಳ್ಳಿ ಬಟ್ಟೆ. ಈ ರೀತಿಯಾಗಿ ಬಟ್ಟೆನ ಇದನ್ನು ಕೈಯಲ್ಲಿ ಮೊದಲು ಕರೆಕ್ಟ್ ಮಾಡಿಕೊಂಡು ಆಮೇಲೆ ಗುಂಡು ಪಿನ್ನನ್ನು ಹಾಕ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ. ಈ ರೀತಿ ಆದಮೇಲೆ ನೋಡಿ, ಇಲ್ಲಿ ಕೆಳಗೆ ಈ ಪಾರ್ಟಿ ಇಲ್ಲಿ ಬಂದಿದೆ. ನೋಡಿ, ಈ ರೀತಿಯಾಗಿ ಕರೆಕ್ಟಾಗಿ ಇದನ್ನು ಈ ರೀತಿಯಾಗಿ ಪ್ರೆಸ್ ಮಾಡಿ ಕರೆಕ್ಟ್ ಇದೆಯಾ ಅಂತ ನೋಡಿಕೊಂಡು ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಸೈಡ್ ಎಡ್ಜ್ ಎಲ್ಲ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಚೆಕ್ ಮಾಡಿ ಆದಮೇಲೆ ಈ ಮಧ್ಯದಿಂದ ಈ ಸೆಂಟ್ರ್ ಪಾರ್ಟಲ್ಲಿ ನಾವು ಮಿಷಿನ್ ಫೂಟನ್ನು ತರಬೇಕು. ನೋಡಿ, ಈ ರೀತಿ ಸೆಂಟ್ರ್ ಪಾರ್ಟಲ್ಲಿ ನೋಡಿ, ಇಲ್ಲಿ ತಂದಾದ್ಮೇಲೆ ನಮ್ಮ ಮಿಷಿನ್ನ ಇದರಿಂದ ಈ ಸ್ಟಿಚ್ ಅನ್ನೋದಿದೆಯಲ್ಲ, ದೊಡ್ಡ ಸ್ಟಿಚ್ಚಲ್ಲಿ ಬೀಳಬೇಕು ಫ್ರೆಂಡ್ಸ್. ಇವಾಗ ನಾವು ಕಾಮನ್ ಆಗಿ ಎರಡು ಎರಡು ಕಾಲರಲ್ಲಿ ನಾವು ಸ್ಟಿಚ್ ಮಾಡ್ತೇವಲ್ಲ, ಇದನ್ನು ನಾವು ರನ್ನಿಂಗ್ ಸ್ಟಿಚ್ಚಿಗೆ ಹಾಕೊಳ್ಬೇಕು. ಇದನ್ನು 4ಗೆ ತಂದಿಟ್ಕೊಳ್ಬೇಕು ಫ್ರೆಂಡ್ಸ್. ಪ್ರತಿಯೊಂದು ಮಿಷಿನಲ್ಲೂ ಈ ಆಪ್ಷನ್ ಅನ್ನೋದು ಇರುತ್ತೆ ಫ್ರೆಂಡ್ಸ್. ಅದನ್ನು ನೀವು ಈ ಮಿಷಿನ್ ರೈಟ್ ಸೈಡಲ್ಲಿ ಅದಕ್ಕೆ ಆಪ್ಷನ್ ಅಂತ ಇರುತ್ತೆ. ಸಣ್ಣ ಸ್ಟಿಚ್ಚು, ದೊಡ್ಡ ಸ್ಟಿಚ್ ನಮಗೆ ಬೇಕಿದ್ದಾಗೆ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಇದು ಯಾಕೆ ದೊಡ್ಡ ಸ್ಟಿಚ್ಚಲ್ಲಿ ಇಟ್ಕೊಳ್ಬೇಕು ಹೇಳಿದ್ರೆ, ನಮ್ಗೆ ಇದನ್ನು ಮತ್ತೆ ತೆಗಿಲಿಕ್ಕಿದೆ, ರಿಮೂವ್ ಮಾಡಲಿಕ್ಕಿದೆ. ಅದಕ್ಕೋಸ್ಕರ ನೀವು ದೊಡ್ಡ ಸ್ಟಿಚ್ಚಲ್ಲಿ ಇಟ್ಟಷ್ಟು ಒಳ್ಳೇದು ಬರ್ತದೆ. ಇಲ್ಲ ಸಣ್ಣ ಸ್ಟಿಚ್ ಇಟ್ಕೊಂಡ್ರೆ ನಿಮಗೆ ಅದನ್ನು ತೆಗೆಯುವುದು ಒಂದು ರಗಳೆ, ಅದರ ಮೇಲೆ ಆ ಬಟ್ಟೆ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ರನ್ನಿಂಗ್ ಸ್ಟಿಚ್ಚಲ್ಲಿ ಈ ಸ್ಟಿಚ್ಚನ್ನು ಮಾಡ್ಕೊಳ್ಬೇಕು. ಇಲ್ಲಿಂದ ಇವಾಗ ಸ್ಟ್ರೈಟ್ ಆಗಿ ಒಂದು ಸ್ಟಿಚ್ಚನ್ನು ಕೆಳಗೆ ತನಕ ಬರಬೇಕು ನೋಡಿ. ಒಂದು ಸ್ಟಿಚ್ ಕೆಳಗೆ ತನಕ ಇದರಲ್ಲೇ, ಇದೇ ಇದರಲ್ಲಿ ನೋಡಿ ಸ್ಟ್ರೈಟ್ ಬಟ್ಟೆ ಎರಡೂ ಸೈಡನ್ನು ಈ ರೀತಿಯಾಗಿ ಮಾಡ್ಕೊಳ್ಳಿ. ಜಾಸ್ತಿ ಏನಾಗಿರೋದಿಲ್ಲ, ಯಾಕಂತೇಳಿ ನಾವು ಆಲ್ರೆಡಿ ಗುಂಪಿನ ಹಾಕಿರೋದ್ರಿಂದ ಏನಾಗೋದಿಲ್ಲ. ಕ್ರಾಸ್ ಆದರೂ ತೊಂದರೆ ಇಲ್ಲ, ಸ್ಟ್ರೈಟೇ ಬರ್ಬೇಕಂತೇಳಿ ಏನಿಲ್ಲ. ಕೆಳಗಡೆ ಬರ್ತಾ ಹೋದಾಗೆ ನಿಮಗೆ ಕ್ರಾಸ್ ಅನ್ನೋದು ಸ್ಟ್ರೈಟ್ ಲೈನ್ ಗೊತ್ತಾಗಿಲ್ಲ ಅಂತಾದರೆ ಏನೂ ತೊಂದರೆ ಇಲ್ಲ ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ಬಂದ ಮೇಲೆ, ನೋಡಿ ಈ ರೀತಿಯಾಗಿ ಬಂದ ಮೇಲೆ ಇಲ್ಲಿಗೆ ಸ್ಟಾಪ್ ಮಾಡಿ. ಈ ಸ್ಟಿಚ್ ಬಂದಿದೆಯಲ್ಲ, ಫೋಲ್ಡ್ ಮಾಡಿದೇವಲ್ಲ, ಅಲ್ಲಿ ಸ್ಟಾರ್ಟ್ ಮಾಡಿ. ಅಲ್ಲಿಂದ ನೀವು ಸೀದಾ ಈ ರೀತಿಯಾಗಿ ಬೆಂಡ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನೋಡಿ, ಕರೆಕ್ಟ್ ಇರಬೇಕು ಬಟ್ಟೆ. ಈ ರೀತಿಯಾಗಿ ಇಲ್ಲಿಂದ ಈ ಬದಿಯಿಂದ ಇದರ ಮೇಲೆ ಕೊಡಬೇಡಿ ಫ್ರೆಂಡ್ಸ್, ಫೋಲ್ಡ್ ಮಾಡಿದ ಬಟ್ಟೆ ಮೇಲೆ ಕೊಡಬೇಡಿ ಸ್ಟಿಚ್ಚನ್ನು, ಸ್ವಲ್ಪ ಈ ಕಡೆಗೇನೆ ಕೊಡಿ, ಯಾಕಂದರೆ ಇದು ಮತ್ತೆ ನಮಗೆ ಬಿಸಿ ತೆಗಿಲಿಕ್ಕಿದೆ ಸ್ಟಿಚ್ಚನ್ನು. ನೋಡಿ ಈ ರೀತಿಯಾಗಿ ಬಂದರೆ ಇಲ್ಲಿಗೆ ಸ್ಟಾಪ್ ಮಾಡಿ. ಸ್ಟಾಪ್ ಆದಮೇಲೆ ಈ ಎಡ್ಜಿಗೆ ನೋಡಿ, ಇಲ್ಲಿ ನೀಟಾಗಿ ಬಂತ, ಕ್ಲೀನಾಗಿ ಬಂತಲ್ಲ. ಅದಾದಮೇಲೆ ನೋಡಿ ಇಲ್ಲಿ ನೋಡಿ ಕ್ಲೀನಾಗಿ ನೀಟಾಗಿ ಬಂತು. ಸ್ಟಾಪ್ ಮಾಡಿ. ಇಲ್ಲಿಂದ ಇವಾಗ ಆರ್ಮೋಲಿಗೆ ಕಂಕುಳದ ಅಡಿ ಶೇಪಿಗೆ ಬರ್ತಾ ಇದ್ದೇನೆ. ಸೇಮ್ ನೋಡಿ, ಈ ರೀತಿ ನಾವು ಬಟ್ಟೆಯನ್ನು ತಿರುಗಿಸ್ತಾ ಇರುವಾಗ ಸಿಕ್ಕಾಪಟ್ಟೆ ಉದ್ದ ಇದ್ದರೆ ಬಟ್ಟೆ ನಿಮಗೆ ತುಂಬಾ ಕಿರಿಕಿರಿ ಆಗ್ತದೆ. ಅದಕ್ಕೋಸ್ಕರ ನಮ್ಗೆ ಎಷ್ಟು ಬೇಕೋ ಅಷ್ಟು ಬಟ್ಟೆಯನ್ನು ಮಾತ್ರ ಹಿಡ್ಕೊಳ್ಳುವ, ಬಾಕಿ ಬಟ್ಟೆಯನ್ನು ಕಟ್ ಮಾಡಿ ಮೊದಲೇ ತೆಗಿಬೇಕು. 1/4 ಇಂಚಲ್ಲಿ ಸ್ಟಿಚ್ ಮಾಡ್ತಾ ಇದ್ದೇನೆ ನೋಡಿ. ನೋಡಿ ಇಲ್ಲಿ ನೆಕ್ ಶೇಪು ಯಾವುದೇ ಇರಲಿ, ಆ ಶೇಪಿನ ಮೇಲೆ ನೀವು ಸ್ಟಿಚ್ಚನ್ನು ತಗೊಂಡು ಬಂದರೆ ಆಯ್ತು. ನೋಡಿ ಇದು ಆವಾಗ ನಾನು ಸ್ಟಾರ್ಟ್ ಮಾಡಿದ ಸ್ಟಿಚ್ ಇಲ್ಲಿದೆ. ಈಗ ಒಂದು ಸೈಡ್ ಫುಲ್ ಪೋರ್ಷನ್ ನೋಡಿ ಕ್ಲೀನ್ ಆಯಿತು, ಕ್ಲಿಯರ್ ಆಯಿತು. ನೋಡಿ ಫಿನಿಶಿಂಗ್ ಅನ್ನೋದು ಕರೆಕ್ಟ್ ಆಯಿತು. ಇವಾಗ ನಾನು ಈ ಬದಿ ಸ್ಟಿಚ್ಚನ್ನು ಮಾಡಬೇಕು. ಸೇಮ್ ಅಲ್ಲೇ ಕಂಟಿನ್ಯೂ ಮಾಡ್ಕೊಳ್ಳಿ ಸ್ಟಿಚ್ಚನ್ನು.
ನೋಡಿದ್ರಲ್ಲ, ಇಲ್ಲಿ ಕರೆಕ್ಟ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ನೋಡಿ, ಯಾವುದೇ ರೀತಿಯ ಗುಪ್ಪೆ ಇಲ್ಲ. ನೋಡಿ, ಇಲ್ಲಿಂದ ಈ ಕಡೆಗೆ ನಿಮಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ, ಇದು ಆಲ್ರೆಡಿ ಫಿನಿಶ್ ಆಗಿದೆ. ಇಲ್ಲಿಂದ ಈ ಕಡೆಗೆ ನೋಡಿ, ಇಷ್ಟು ಜಾಗ ಮಾತ್ರ ನೀವು ಕ್ಲಿಯರ್ ಮಾಡ್ಕೊಂಡು ಬಂದರೆ ಆಯಿತು. ನೋಡಿ, ಇಷ್ಟೇ ಜಾಗ. ಈ ಕಡೆದ ಪಾರ್ಟನ್ನು ಮುಟ್ಟು ಹಾಕಬೇಕು, ಮುಟ್ಟಬೇಕಂತ ಏನಿಲ್ಲ. ನೋಡಿ, ಇಲ್ಲಿ ಸ್ಟಾಪ್ ಮಾಡಿ, ಈ ಪಾರ್ಟಲ್ಲಿ ಸ್ಟಾಪ್ ಮಾಡಿ, ಆಮೇಲೆ ಇದನ್ನು ಸ್ಟ್ರೇಟ್ ಮಾಡಿ ಈ ರೀತಿ. ನೋಡಿ, ಒಂದು ಚೂರು ಗುಪ್ಪೆ ಇಲ್ಲ, ಒಂದು ಚೂರು ನೆರಿಗೆ ಇಲ್ಲ. ನೋಡಿ, ನೋಡಿ, ಇಲ್ಲಿಗೆ ಬಂದು ಫಿನಿಶ್ ಮಾಡಿ ಅಲ್ಲಿಗೆ ಆಯ್ತು. ನೋಡಿ, ಆಲ್ರೆಡಿ ಬಂದ ಸ್ಟಿಚ್ಚು ಈ ರೀತಿಯಾಗಿ ಬಂದಿದೆ. ನೋಡಿ, ಅಲ್ಲಿ ಬಂದ ಮೇಲೆ ಇದನ್ನು ಎಕ್ಸ್ಟ್ರಾ ಪೀಸನ್ನು ಕಟ್ ಮಾಡಿ ತೆಗೆಯುವ ನೂಲನ್ನು ತೆಗೆದಾಯಿತು. ನೋಡಿ, ಇವಾಗ ಇದರದ್ದು ಗುಂಡು ಪಿನ್ನನ್ನೆಲ್ಲ ತೆಗೀರಿ. ನೋಡಿ, ಕರೆಕ್ಟಾಗಿ ನೋಡಿ, ಇದೆಲ್ಲ ಗುಂಡು ಪಿನ್ನನ್ನು ತೆಗೆಯುವ, ಎರಡೂ ಬದಿದು ಗುಂಡು ಪಿನ್ನನ್ನು ತೆಕ್ಕೊಂಡ್ಬಿಟ್ಟು ನೋಡಿ, ತೆಗೆದಾದ್ಮೇಲೆ ಇದರ ಎಕ್ಸ್ಟ್ರಾ ಪೀಸನ್ನು ಇವಾಗ ಕಟ್ ಮಾಡಿ ತೆಗೆಯುವ. ಈ ಪಾರ್ಟಲ್ಲಿ ಏನೂ ಇಲ್ಲ, ಇಲ್ಲಿ ಸ್ವಲ್ಪ ಇದೆ ನೋಡಿ ಈ ಪಾರ್ಟಲ್ಲಿ, ಅದನ್ನು ತೆಗೆಯುವ. ಆರ್ಮೋಲ್ ಶೇಪನ್ನು ತೆಗೆಯುವ. ಇದು ಆಯಿತು. ಇವಾಗ ಶೋಲ್ಡರ್ ಅದು ಆಯಿತು. ಕುತ್ತಿಗೆ ಶೇಪು, ನೆಕ್ ಶೇಪನ್ನು ತೆಗಿತಾ ಇದ್ದೇನೆ. ಇದಾಯಿತು. ಸೈಡಲ್ಲಿರೋ ಪಾರ್ಟನ್ನೆಲ್ಲ, ಎಕ್ಸ್ಟ್ರಾ ಪಾರ್ಟನ್ನೆಲ್ಲ ಕಟ್ ಮಾಡಿ ತೆಗಿಬೇಕು ಈ ರೀತಿಯಾಗಿ.
ಇದು ಈಸಿ ಮೆಥಡ್ ಫ್ರೆಂಡ್ಸ್. ಇದು ಈ ಟ್ರಿಕ್ಸನ್ನು ಉಪಯೋಗಿಸಿದ್ರಿಂದ ನಿಮ್ಗೆ ಯಾವುದೇ ರೀತಿಯ ಒಂದು ಗುಪ್ಪೆನೂ ಬರೋದಿಲ್ಲ. ಚೂಡಿದಾರ್ ಸ್ಟಿಚ್ ಆದಮೇಲೆ ಫಿಟ್ಟಿಂಗ್ ಅನ್ನೋದು ಕೂಡ ಪರ್ಫೆಕ್ಟಾಗಿ ಬರ್ತದೆ ಫ್ರೆಂಡ್ಸ್. ಇಲ್ಲ ಅಂತಾದರೆ ನೋಡಿ, ಇದು ಇವಾಗ ನೋಡಿ ಎಷ್ಟು ನೀಟಾಗಿ ಕರೆಕ್ಟಾಗಿ ಬಂದಿದೆ ನೋಡಿ. ಎರಡೂ ಸೈಡು ಕೂಡ ನೋಡಿ, ಎರಡೂ ಸೈಡು ಕೂಡ ಏನು ಒಂದು ಸ್ವಲ್ಪನೂ ಗುಪ್ಪೆ ಇಲ್ಲ ನೋಡಿ ಫ್ರೆಂಡ್ಸ್. ನೋಡಿ ಕ್ಲೀನಾಗಿದೆ ನೋಡಿ. ನೋಡಿ ಈ ಕಡೆನೂ ಇಲ್ಲಿ ಕೂಡ ನೋಡಿ ಏನು ಎಕ್ಸ್ಟ್ರಾ ಬರ್ತಾ ಇಲ್ಲ ನೋಡಿ ಫ್ರೆಂಡ್ಸ್. ಕ್ಲೀನಾಗಿ ನೀಟಾಗಿ ಬರ್ತದೆ ನೋಡಿ. ಈ ಬದಿನೂ ಇಲ್ಲಿಗ ಸೆಂಟ್ರಲ್ಲಿ ನಂದು ಸ್ಟಿಚ್ ಇದೆ, ಇದರಿಂದ ಈ ಕಡೆಗೆ ಬಂದರೂ ಕೂಡ ಅಷ್ಟೇ ನೋಡಿ, ಎಕ್ಸ್ಟ್ರಾ ಏನು ಬಟ್ಟೆ ನೋಡಿ ಹೋಗಿ ನಿಲ್ತಾ ಇಲ್ಲ ನೋಡಿ, ಏನು ಗುಪ್ಪೆ ಥರ ಏನೂ ಇಲ್ಲ ಫ್ರೆಂಡ್ಸ್. ನೋಡಿ ನೀಟಾಗಿ ಬಂದಿದೆ ನೋಡಿ, ಎರಡೂ ಬದಿ ಕೂಡ ನೋಡಿ ನೀಟಾಗಿ ಬಂದಿದೆ ನೋಡಿ, ಸ್ವಲ್ಪನೂ ಗುಪ್ಪೆ ಇಲ್ಲ ಫ್ರೆಂಡ್ಸ್. ನೋಡಿ ನೆರಿಗೆ ಆಗಲಿ ಗುಪ್ಪೆ ಆಗಲಿ ಏನೂ ಇಲ್ಲ ಫ್ರೆಂಡ್ಸ್. ನೋಡಿ ಶೋಲ್ಡರ್ ತನಕ ಏನು ಇಲ್ಲ ನೋಡಿದ್ರೆ ಫ್ರೆಂಡ್ಸ್. ಈ ಟ್ರಿಕ್ಸ್ ಇಲ್ಲಿಂದ ಸ್ಟಾರ್ಟ್ ಮಾಡಿ ನೀವು ಈ ರೀತಿಯಾಗಿ ಬಂದು, ಈ ರೀತಿಯಾಗಿ ಬಂದು ಇದನ್ನು ನೋಡಿ ಈ ರೀತಿಯಾಗಿ ಬಂದು ನೋಡಿ ಈ ಶೇಪಲ್ಲಿ ಬಂದು ಇಲ್ಲಿಂದ ಬಂದು ಈ ರೀತಿಯಾಗಿ ಬಂದಿದೆ ನೋಡಿ, ಇಲ್ಲಿಂದ ಬಂದು ಹೀಗೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಪೀಸನ್ನು ನೋಡಿ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೇನೆ ನೋಡಿ. ಇನ್ನು ನಿಮಗೆ ಇದನ್ನು ಯಾವಾಗ ತೆಗೆಯುವುದು, ಈ ಮಧ್ಯ ಸ್ಟಿಚ್ ಇದೆಯಲ್ಲ ಫ್ರೆಂಡ್ಸ್, ಈ ಮಧ್ಯ ಸ್ಟಿಚ್ಚನ್ನು ಫಿಟ್ಟಿಂಗ್ ಆದಮೇಲೆ ನಾವು ಸೈಡ್ ಕಟ್ಟನ್ನು ನಾವು ಇಲ್ಲಿ ಸೈಡದ್ದು ಕಟ್ಟನ್ನು ನಾವು ಈ ರೀತಿ ಫೋಲ್ಡ್ ಮಾಡಿ ಕೊಡ್ತೇವಲ್ಲ, ಅಲ್ಲಿ ತನಕನೂ ನಾವು ಗಿಚ್ಚೋ ಹಾಗಿಲ್ಲ ಫ್ರೆಂಡ್ಸ್. ಗಿಚ್ಚಿದ್ರೆ ಏನಾಗುತ್ತೆ ಫ್ರೆಂಡ್ಸ್ ಗೊತ್ತಾ, ಇದನ್ನು ನಾವು ಇಲ್ಲಿ ಈ ಥರ ಪಟ್ಟಿ ಹಿಡಿಯುವಾಗ ಸೈಡ್ ಇದ್ದು ಪಟ್ಟಿ ಹಿಡಿಯುವಾಗ ಈ ಬಟ್ಟೆ ಉಂಟಲ್ಲ, ನಾವು ಒಂದು ಗಿಚ್ಚಿದ್ರೆ ಇಲ್ಲಿ ಗುಪ್ಪೆ ಬರುವ ಚಾನ್ಸಸ್ ಇರ್ತದೆ ನಾವು, ಗೊತ್ತಾಯ್ತಾ? ಅದಕ್ಕೋಸ್ಕರ ನಾವು ಇದು ಪಟ್ಟಿಯೆಲ್ಲ ಆದ ಮೇಲೇ ಗಿಚ್ಚಬೇಕು, ಫಿನಿಶ್ ಆದ ಮೇಲೆ ನಾವು ಈ ಪಾರ್ಟನ್ನು ಗಿಚ್ಚಬೇಕು. ಇದರ ಸ್ಟಿಚ್ ಅನ್ನೋದು ನೋಡಿ ನೀವು ಎಷ್ಟು ದೊಡ್ಡ ದೊಡ್ಡ ಸ್ಟಿಚ್ಚಲ್ಲಿ ಇಟ್ಟಿದ್ದೇನೆ ಅಂತ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ದೊಡ್ಡ ರನ್ನಿಂಗ್ ಸ್ಟಿಚ್ಚಲ್ಲಿ ಇಟ್ಟಿದ್ದೇನೆ ನೋಡಿ. ಅದನ್ನು ನೀವು ಜಸ್ಟ್ ಮುಟ್ಟಿದ್ರೆ ಎಳೆದ್ರೆ ಬರ್ತದೆ. ಅದಕ್ಕೋಸ್ಕರ ಈ ಸ್ಟಿಚ್ಚನ್ನು ಯೂಸ್ ಮಾಡಿ. ಇದರಿಂದ ಬಟ್ಟೆಗೂ ಏನು ಡ್ಯಾಮೇಜ್ ಆಗೋದಿಲ್ಲ, ಇದು ಫಿನಿಶಿಂಗ್ ಅನ್ನೋದು ನೀಟಾಗಿ ಬರ್ತದೆ. ಈ ಕೆಳಗಿನ ಪಾರ್ಟ್ ಎಕ್ಸ್ಟ್ರಾ ಇದು ನಾನು ಫಿನಿಶ್ ಆಗುವಾಗ ಎಷ್ಟು ಬೇಕೋ ಅಷ್ಟು ಲೆಂತಿಗೆ ತಕ್ಕ ಹಾಗೆ ನಾನು ಇದನ್ನು ಕಟ್ ಮಾಡಿ ತೆಗಿತೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ರೀತಿ ಲೈನಿಂಗನ್ನು ಟಾಪಿಗೆ ಯಾವ ರೀತಿ ಅಟ್ಯಾಚ್ ಮಾಡಿದೆ ಲೈನಿಂಗ್ ಪೀಸನ್ನು ನೋಡಿ, ಮೇನ್ ಪೀಸಿಗೆ ಜಾಯಿಂಟ್ ಮಾಡಿದ್ದೇನೆ ಅಂತೇಳಿ. ತುಂಬ ಸ್ಟಿಚಿಂಗ್ ಮಾಡುವವರು, ಸ್ಟಾರ್ಟ್ ಕಲಿಯುವವರಿಗೆಲ್ಲ ತುಂಬ ಕಷ್ಟ ಆಗ್ತದೆ ಚೂಡಿದಾರ ಸ್ಟಿಚ್ ಮಾಡುವವರಿಗೆ. ಜಾಯಿಂಟ್ ಮಾಡೋದೇ, ಲೈನಿಂಗ್ ಜಾಯಿಂಟ್ ಮಾಡೋದೇ ಒಂಥರ ರಗಳೆ ಅಂತರ ಇಟ್ಕೊಳ್ತದೆ. ಅಂಥವ್ರು ಈ ಟ್ರಿಕ್ಸನ್ನು ಉಪಯೋಗಿಸಿದರೆ ಈಸಿಯಾಗಿ ಆಗುತ್ತೆ ಫ್ರೆಂಡ್ಸು. ಇದು ಕಾಟನ್ ಆಗಲಿ ಅಥವಾ ಸಿಲ್ಕ್ ಆಗಲಿ ಯಾವುದೇ ಬಟ್ಟೆಗೂ ಕೂಡ ಈ ಟ್ರಿಕ್ಸನ್ನು ನೀವು ಉಪಯೋಗಿಸಿದರೆ, ಸ್ಟಿಚ್ ಮಾಡುವಾಗ ಯೂಸ್ ಮಾಡಿಕೊಂಡ್ರೆ ನಿಮಗೆ ನೀಟಾಗಿ ಪರ್ಫೆಕ್ಟಾಗಿ ಚೂಡಿದಾರನ್ನು ಸ್ಟಿಚ್ ಆಗಿ ಸಿಗುತ್ತೆ ಫ್ರೆಂಡ್. ಯಾವ ರೀತಿ ಮಾಡಿದೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೇನೆ. Bye friends.